ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ಬೆಳಗ್ಗೆ ಹುತಾತ್ಮರ ದಿನದ ಬಗ್ಗೆ ಮಾತನಾಡಿದ್ದೆ. ಅದಕ್ಕೆ ತಕ್ಕ ಹಾಗೆ ನೀಲಮ್ ಅವರು ಹಾಡಿದ ಅದು ಲಾವಣಿ ಅಥವಾ ಜಾನಪದ ಬಹಳ ಅದ್ಭುತವಾದಂತಹ ಹಾಡು. ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಇದು ಚೆನ್ನಾಗಿ ಗೊತ್ತಾಗಬೇಕು. ಇಲ್ಲದೆ ಹೋದ್ರೆ ಅವರು ಭೋಗಜೀವಿಗಳಾಗೋಗ್ಬಿಡ್ತಾರೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಮಡಿದವರ ಸಂಖ್ಯೆ ಬ್ರಿಟಿಷರು ಲೆಕ್ಕ ಇಟ್ಟಿರೋ ಪ್ರಕಾರನೇ ಸುಮಾರು 6.5 ಲಕ್ಷ ಜನ. 6.5 ಲಕ್ಷ ಜನಕ್ಕಿಂತ ಹೆಚ್ಚು. ಅಂದ್ರೆ ಈಗಿನ ಕಾಲದಲ್ಲಿ ಒಂದು ದೇಶದ ಸೈನ್ಯ ಪೂರ್ಣವಾಗಿ ಒಂದು ಅಮೆರಿಕ, ತುಂಬಾ ಅಮೆರಿಕದಲ್ಲಿ ಇನ್ನೂ ಜಾಸ್ತಿ ಇದ್ದಾರೆ, ನಮ್ಮಲ್ಲಿ ಈಗ ಸೈನಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಆದ್ರೆ ಒಂದು ದೇಶದ ಸೈನಿಕರು ಹೋರಾಟ ಮಾಡುವಷ್ಟು, ಅದಕ್ಕಿಂತ ಹೆಚ್ಚು ಬಲಿದಾನವನ್ನ ಸಾಮಾನ್ಯ ಸಣ್ಣ ಹುಡುಗರಿಂದ ಹಿಡ್ಕೊಂಡು 8 ವರ್ಷದ ಬಾಲಕರಿಂದ ಹಿಡ್ಕೊಂಡು 80 ವರ್ಷದ ಮುದುಕರ ತನಕ, ಮುದುಕಿಯರ ತನಕ, ಅಜ್ಜಿ ಅಜ್ಜ ಅಜ್ಜಿದಿರೆಲ್ಲ ಹೋರಾಟ ಮಾಡಿದ್ದಾರೆ, ಜೀವ ಕೊಟ್ಟಿದ್ದಾರೆ. ಅದರ ಒಂದು ಪ್ರತಿಫಲವಾಗಿ ನಾವಿವತ್ತಿಷ್ಟು ಆರಾಮಾಗಿದ್ದೀವಿ. ಅದೇ ಹೇಳ್ತಿದ್ದೆ ಬೆಳಗ್ಗೆ, ಬ್ರಿಟಿಷರು ಇಷ್ಟು ಜಾಗೃತಿ ಹೊಂದಿದ ಮೇಲೆ, ನಾವೆಲ್ಲ ಹೊಂದಿದ ಮೇಲೂ ಕೂಡ ಮಹಾತ್ಮ ಗಾಂಧೀಜಿ ಎಲ್ಲರೂ ಒಂದೇ, ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತ ಹೇಳಿ ಹಾಡಿ ಹಾಡಿ ಪ್ರಾರ್ಥನೆ ಮಾಡಿ ಏನೆಲ್ಲ ಬೇಡ್ಕೊಂಡ್ರು ಕೂಡ ಕೊನೆಗೂ ಪಾಕಿಸ್ತಾನ ಅಂತ ಹೇಳಿ ಇಬ್ಬಾಗ ಮಾಡಿ ಹೋದ್ರು ಬ್ರಿಟಿಷರು. ಒಂದ್ ವೇಳೆ ಗಾಂಧೀಜಿ ಬರಕ್ ಮುಂಚೆನೆ ಏನಾದ್ರೂ ಸ್ವಾತಂತ್ರ್ಯ ಕೊಟ್ಟಿದ್ರೆ ಆವಾಗ ಜಾತೀಯತೆ ಆಗ್ಲಿ, ಅಸ್ಪೃಶ್ಯತೆ ಆಗ್ಲಿ, ಸ್ತ್ರೀ ಶೋಷಣೆ, ಅಸ್ವಚ್ಛತೆ, ದರಿದ್ರತನ, ಮೂಢನಂಬಿಕೆ ಒಂದಲ್ಲ ದೇಶವನ್ನ ಕಿತ್ತು ತಿಂತಾ ಇದ್ದಿದ್ದು. ಮೊದಲೊಂದು 300 ವರ್ಷ, 400 ವರ್ಷ, 300 ವರ್ಷ ದಾಳಿಕೋರರಿಂದ, ಮುಸಲ್ಮಾನ್ ದಾಳಿಕೋರರಿಂದ ಈ ದೇಶ ನಲುಗಿತ್ತು. ಆಮೇಲೆ ಬ್ರಿಟಿಷರು ಬಂದ್ರು. ಅವರಂತೂ ನೇರವಾಗಿ ಇನ್ನು ಮುಸಲ್ಮಾನರು ಇಲ್ಲೇ ರಾಜ್ಯಭಾರ ಮಾಡಿದ್ರು, ಹೊರಗಡೆ ತಗೊಂಡೋಗಿದ್ ಕಡಿಮೆ, ಸ್ವಲ್ಪ ತಗೊಂಡೋದ್ರು ಅವರು. ಆದ್ರೆ ಬ್ರಿಟಿಷರು ಮಾತ್ರ ಪೂರ್ಣವಾಗಿ ತಗೊಂಡೋದ್ರು. ಎಷ್ಟೆಷ್ಟೋ ಹಡಗುಗಳಲ್ಲಿ ನಮ್ಮ ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನ ಸಾಗಿಸಿದ್ರು. ಹಾಗಾಗಿ ದರಿದ್ರತೆ ವ್ಯಾಪಿಸಿತ್ತು ದೇಶದಲ್ಲಿ. ಅದಕ್ಕೆ ಈಗೇನಾಗಿದೆಯೋ ಅದು ಸರಿಯಾಗಿ ಆಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಭಾರತ ದೇಶ ಏಕದೇಶವಾಗಿ, ಒಂದು ಸಂವಿಧಾನ, ಒಂದು ಸರ್ಕಾರ, ಕೇಂದ್ರ ಸರ್ಕಾರ, ಒಂದು ಸೈನ್ಯದ ರಕ್ಷಣೆಯಲ್ಲಿ, ರೈತರ ಪೋಷಣೆಯಲ್ಲಿ ನಾವೆಲ್ಲ ಬಹಳ ಆರಾಮಾಗಿದ್ದೀವಿ. 75 ತುಂಬಿ 76, 77 ವರ್ಷಗಳು ನಡೀತಾ ಇದೆ. ಹೀಗೆ ಇನ್ನು ಶತಮಾನೋತ್ಸವದ ಗುರಿ ಇಟ್ಕೊಂಡಿದ್ದಾರೆ ಮೋದಿಯವರು. ಅಮೃತ ಕಾಲ ಅಂತ ಕರೆದಿದ್ದಾರೆ ಇನ್ನು 23 ವರ್ಷ. ಯಾರೂ ಕೂಡ ನಿರಾಶರಾಗದೆ, ಆಲಸಿಗಳಾಗದೆ, ಸಾಧ್ಯವಾದಷ್ಟು ಮಟ್ಟಿಗೆ ರೋಗಿಗಳು ಆಗಲಾರದೆ ನಮ್ಮ ದೇಹವನ್ನು ಚೆನ್ನಾಗಿ ಕಾಪಾಡಿಕೊಂಡು ನನ್ನ ಪ್ರಗತಿಗಾಗಿ ದುಡಿದ್ರೂ ಕೂಡ ದೇಶದ ಪ್ರಗತಿ ಆಗುತ್ತೆ. ಆದ್ರೆ ಇಷ್ಟೇ, ನಾನು ದೇಶದ್ರೋಹ ಮಾಡಬಾರ್ದು, ಯಾರಿಗೂ ಹಿಂಸೆ ಮಾಡಬಾರ್ದು, ಯಾರಿಗೂ ಮೋಸ ವಂಚನೆ ಮಾಡಬಾರ್ದು, ಅತ್ಯಾಚಾರ ಅನಾಚಾರಗಳಲ್ಲಿ ತೊಡಗಬಾರ್ದು. ಹಾಗಿದ್ರೆ ದೇಶಕ್ಕಾಗಿ ದುಡಿಯೋದಂತೂ ಸರಿನೇ, ದೇಶಕ್ಕಾಗಿ ದುಡಿದೇ ಹೋದ್ರು ನಿಮ್ಮ ವ್ಯಕ್ತಿತ್ವನಾದ್ರೂ ನಿಮ್ಮ ಶ್ರೀಮಂತಿಕೆನಾದ್ರೂ ಬೆಳೆಸ್ಕೊಳ್ಳಿ ಕಾನೂನುಬದ್ಧವಾಗಿ. ಆವಾಗ ಖಂಡಿತವಾಗಿಯೂ ನೀವು ದೇಶಕ್ಕೆ ಕೊಡುಗೆ ಕೊಟ್ಟ ಹಾಗೆ, ಎಲ್ಲರೂ ಚೆನ್ನಾಗಿದ್ರೆ ದೇಶ ಚೆನ್ನಾಗಿದ್ದಂಗೆ. ಹಾಗೆ ನಾವು ಬದುಕಬೇಕು, ದೇಶಕ್ಕಾಗಿ ಬದುಕೋಣ. ಇವತ್ತು ಎಲ್ಲ ಹುತಾತ್ಮರು, ನಿಮಗೆ ಯಾರು ಇಷ್ಟ ಆಗ್ತಾರೋ, ಎಲ್ರಿಗೂ ಗಾಂಧೀಜಿನೇ ಇಷ್ಟ ಆಗ್ಬೇಕು ಅಂತಿಲ್ಲ, ಎಲ್ರಿಗೂ ಸುಭಾಷ್ ಚಂದ್ರ ಬೋಸೆ ಇಷ್ಟ ಆಗ್ಬೇಕು ಅಂತಿಲ್ಲ. ಭಾರತೀಯರಾದವರು ಎಲ್ಲರನ್ನೂ, ಹುತಾತ್ಮರಾದ ಎಲ್ಲರನ್ನೂ ನಾವು ನೆನೆಸೋಣ, ಅವರ ತ್ಯಾಗ ಬಲಿದಾನವನ್ನ ಸ್ಮರಣೆ ಮಾಡ್ಕೊಳ್ಳೋಣ. ಅದಕ್ಕಾಗಿ ನಾವು ಚೆನ್ನಾಗಿ ದುಡಿಯೋಣ, ದೇಶವನ್ನು ಚೆನ್ನಾಗಿ ಕಟ್ಟೋಣ. 2047ರ ಹೊತ್ತಿಗೆ ವಿಕಸಿತ ಭಾರತ, ಸಂಪೂರ್ಣ ಡೆವಲಪ್ಡ್ ಕಂಟ್ರಿ, ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡೋಣ. ಇವತ್ತು ವಿವೇಕಾನಂದರ ಒಂದು ವಾಕ್ಯ ಓದ್ತಾ ಇದ್ದೆ, ಭಾರತ ಧೂಳು ನನಗೆ ಸರ್ವಸ್ವ. ಅವ್ರು ಹೇಳ್ತಾರೆ, ಭಾರತದ ಧೂಳು ನನಗೆ ಸರ್ವಸ್ವ, ಅದೇ ನನಗೆ ಪೂಜ್ಯ ವಸ್ತು. ಭಾರತ ಸತ್ರೆ ಇನ್ಯಾವ ದೇಶ ಬದುಕುತ್ತೆ? ಭಾರತ ಬದುಕಿದ್ರೆ ಇನ್ಯಾವ ದೇಶ ಸಾಯುತ್ತೆ, ಯಾವ ಜನ ಸಾಯ್ತಾರೆ? ಆದ್ರಿಂದ ಭಾರತ ಬದುಕಬೇಕು. ಅರವಿಂದರು ಕೂಡ ಇದನ್ನೇ ಹೇಳ್ತಾರೆ. ಮಹರ್ಷಿ ಅರವಿಂದರು ಭಾರತವನ್ನ ಲ್ಯಾಬೊರೇಟರಿ ಆಫ್ ಗಾಡ್ ಅಂತ ಹೇಳ್ತಾರೆ, ದೇವರ ಪ್ರಯೋಗಶಾಲೆ. ಸತ್ಯ, ಶಾಂತಿ, ಅಹಿಂಸೆ, ಪ್ರೀತಿ, ಕರುಣೆ, ತ್ಯಾಗ, ಯೋಗ, ಈ ಎಲ್ಲವನ್ನೂ ಬೀಜ ರೂಪದಲ್ಲಿ ಬಿತ್ತಿ ಮುಕ್ತಿಯ ಬೆಳೆಯನ್ನ, ಆನಂದದ ಬೆಳೆಯನ್ನ ಬೆಳೆಯೋದಕ್ಕಾಗಿ ಪರಮಾತ್ಮ ಉಳಿಸಿಕೊಂಡು ಬಂದಿರುವ ಭೂಮಿ ಎಷ್ಟೋ ಸಹಸ್ರ ವರ್ಷಗಳಿಂದ. ಅದೇನು 50,000 ವರ್ಷ ಆಯ್ತು, 60,000 ವರ್ಷ ಆಯ್ತು, ಲಕ್ಷ ವರ್ಷ ಆಯ್ತು. ಆವಾಗಿನಿಂದ ಇವತ್ತಿನವರೆಗೆ ಈ ಒಂದು ಸಂಸ್ಕೃತಿಯನ್ನ, ದೈವಿ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದೀವಿ. ಅದನ್ನ ನಮ್ಮ ಅಜ್ಞಾನ ಮತ್ತು ಅಹಂಕಾರಕ್ಕೆ ಬಲಿಯಾಗಿ ಕೆಲವರು ಬಲಿ ಕೊಡ್ತಿದ್ದಾರೆ. ಅವ್ರ ಜೀವನ ಎಲ್ಲ ಬಾರುಗಳಲ್ಲಿ, ಇಸ್ಪೇಟ್ ಆಟಗಳಲ್ಲಿ, ಇನ್ಯಾವ್ಯಾವುದೋ ಕೆಟ್ಟ ಕಾರ್ಯಗಳ ಅಡ್ಡೆಯಲ್ಲಿ ಅವ್ರ ಜೀವನ ಹಾಳಾಗೋಗ್ತಾ ಇದೆ. ಅಂಥವರನ್ನು ಕೂಡ ಸುಧಾರಿಸಿ ಸತ್ಪಥಕ್ಕೆ ಧರ್ಮಪಥಕ್ಕೆ, ರಾಷ್ಟ್ರಪಥಕ್ಕೆ ತರೋದಕ್ಕೆ ಪ್ರಯತ್ನ ಪಡಬೇಕು. ಅದು ನಿಜವಾದ ದೇಶಭಕ್ತಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.